Hi friends, Shrinisha lion YouTube ಚಾನಲ್ಗೆ ಎಲ್ರಿಗೂ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ಒಂದು ಸಿಂಪಲ್ ಆಗಿರುವಂತಹ ಫೇಸ್ ಪ್ಯಾಕನ್ನು ತೋರಿಸೋಣ ಅಂತ ಹೇಳಿಬಿಟ್ಟು ಬಂದಿದ್ದೀನಿ. ಅದುವೇ ಮುಲ್ತಾನಿ ಮಟ್ಟಿ. ಹೌದು ಫ್ರೆಂಡ್ಸ್, ಮುಲ್ತಾನಿ ಮಟ್ಟಿ ಇತ್ತೀಚೆಗೆ ತುಂಬ ಜನರು ಬಳಸ್ತಾ ಇದ್ದಾರೆ. ಬಟ್ ಅದರಲ್ಲಿ ಎಷ್ಟು ಫ್ಲೇವರ್ಸ್ಗಳಿದೆ, ಆಮೇಲೆ ಅದನ್ನು ಯಾವ ಟೈಮ್ನಲ್ಲಿ ಹಚ್ಕೋಬೇಕು, ಆಮೇಲೆ ಅದನ್ನು ಹೇಗೆ ಹಚ್ಕೋಬೇಕು ಅನ್ನೋದು ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ಇನ್ನು ಅದಾದಮೇಲೆ ಯಾವ ಫ್ಲೇವರು ನಮಗೆ ಸೂಟ್ ಆಗುತ್ತೆ ಮತ್ತು ಇದರಲ್ಲಿ ಏನೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದು ಕೂಡ ಗೊತ್ತೇ ಇಲ್ಲ. ಸೊ ಏನೋ ಒಂದು ಯಾರೋ ಹೇಳ್ತಾರೆ, ನಾವು ತೊಗೊಂಡು ಬಂದು ಕಲಿಸ್ಕೊಂಡು ಹಚ್ಕೊಂಡ್ಬಿಟ್ರೆ ಅದ್ರದ್ದು ನಾವು ವೈಟ್ ಆಗಿಬಿಡ್ತೀವಿ ಅಂತ ಹೇಳ್ಬಿಟ್ಟು ತಿಳ್ಕೊಂಡಿರ್ತಾರೆ. ಹಾಗಾಗಿ ಇದರಲ್ಲಿ ಎಷ್ಟು ಫ್ಲೇವರ್ಸ್ಗಳಿವೆ ಅಂತಂದರೆ 3 ಫ್ಲೇವರ್ಸ್ಗಳಿವೆ. ಒಂದು ನಾರ್ಮಲ್ ಮುಲ್ತಾನಿ ಮಟ್ಟಿ ಇದೆ, ಆಮೇಲೆ ಇನ್ನೊಂದು ಆರೆಂಜ್ ಕಲರ್ ಮುಲ್ತಾನಿ ಮಟ್ಟಿ ಇದೆ, ಆಮೇಲೆ ಥರ್ಡ್ ಒನ್ ಬಂದ್ಬಿಟ್ಟು ಪಪ್ಪಾಯ. ಸೊ 3 ಮುಲ್ತಾನಿ ಮಟ್ಟಿ ಇದೆ. ಹಾಗಾಗಿ ನಿಮಗೆ ಯಾವುದು ಸೂಟ್ ಆಗುತ್ತೋ, ಆಮೇಲೆ ನೀವು ಯಾವ ಫ್ಲೇವರನ್ನು ಇಷ್ಟಪಡ್ತೀರೋ ಆ ಫ್ಲೇವರನ್ನು ನೀವು ಅಪ್ಲೈ ಮಾಡ್ಕೋಬೋದು. ಹಾಗಾಗಿ ಸೊ ನಾನಿಲ್ಲಿ ಬಂಜಾರಸ್ರವರ ಆರೆಂಜ್ ಕಲರ್ ಮುಲ್ತಾನಿ ಮಟ್ಟಿನ ತೊಗೊಂಡು ಬಂದಿದ್ದೀನಿ. ಸೊ ಇದು ಹೇಗೆ ಎಫೆಕ್ಟ್ ಆಗುತ್ತೆ, ನಮ್ಮ ಸ್ಕಿನ್ಗೆ ಹೇಗೆ ಗ್ಲೋ ಬರುತ್ತೆ, ಆಮೇಲೆ ಇದರಲ್ಲಿ ಏನೆಲ್ಲ ರೆಮಿಡೀಸ್ ಇದೆ ಅನ್ನೋದನ್ನು ಕಂಪ್ಲೀಟ್ ಮಾಹಿತಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗಾಗಿ ಇದುವರೆಗೂ ಯಾರೆಲ್ಲ ನಮ್ಮ ಚಾನಲೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ಪ್ರತಿಯೊಂದು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ. ಓಕೆ ಫ್ರೆಂಡ್ಸ್, ಹಾಗಾಗಿ ಇದನ್ನು ಹೇಗೆ ಕಲಿಸ್ಕೊಂಡು ಹೇಗೆ ಅಪ್ಲೈ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ.
ಫ್ರೆಂಡ್ಸ್, ನಾನಿಲ್ಲಿ ಬಂಜಾರಸ್ ಅವರ ಸ್ಕಿನ್ ಕೇರ್ ಪೌಡರ್ ಕಸ್ತೂರಿ ಟರ್ಮರಿಕ್ ತೊಗೊಂಡಿದ್ದೀನಿ. ಈ ಪಾಕೆಟ್ ಬಂದುಬಿಟ್ಟು ಈ ಥರ ಇರುತ್ತೆ ನೋಡಿ ಬಾಕ್ಸು. ಯಾಕಂದರೆ ನಾನು ತುಂಬ ಯೂಸ್ ಮಾಡೋದ್ರಿಂದ ಇದೊಂದು ಬಾಕ್ಸ್ ಯಾವ ರೀತಿ ಬರುತ್ತೆ ಅನ್ನೋದನ್ನು ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇದರಲ್ಲಿ ಹಲವಾರು ಫ್ಲೇವರ್ಸ್ ಇರೋದ್ರಿಂದ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಅದಕ್ಕೋಸ್ಕರ ಆರೆಂಜ್ ಕಲರ್ದಲ್ಲಿ ತೊಗೊಳ್ಳೋದಾದರೆ ಮೇಲ್ಗಡೆ ಆರೆಂಜ್ ಕಲರ್ ಪಾಕೆಟ್ ಇರುತ್ತೆ. ಇದರಲ್ಲಿ ಪಪ್ಪಾಯ ತೊಗೊಳ್ಳೋರಾದರೆ ಪಪ್ಪಾಯ ಕೂಡ ಡಿಫ್ರೆಂಟ್ ಬರುತ್ತೆ. ಇನ್ನು ನಾರ್ಮಲ್ ತೊಗೊಳ್ಳೋರಾದರೆ ನಾರ್ಮಲ್ ಅಂತೂ ಗ್ರೀನ್ ಬರುತ್ತೆ. ಹಾಗಾಗಿ ಸ್ವಲ್ಪ ನೀವು ನೋಡಿ ತೊಗೊಳ್ಳಿ. ಇನ್ನು ಒಳಗಡೆ ಪಾಕೆಟ್ ಬಂದುಬಿಟ್ಟು ಈ ಥರ ಇರುತ್ತೆ ನೋಡಿ. ನಾನು ಜಾಸ್ತಿ ಯೂಸ್ ಮಾಡೋದ್ರಿಂದ ಕಂಪ್ಲೀಟಾಗಿ ಶೇರ್ ಮಾಡ್ತಾಯಿದ್ದೀನಿ. ಯಾಕಂದರೆ ಒನ್ ಪಾಕೆಟ್ ತೋರಿಸಿ ಆಮೇಲೆ ಯೂಸ್ ಮಾಡೋದಿಲ್ಲ ಅಂತ ಅಂದ್ಕೋಬೇಡಿ. ಸೊ ಹಾಗಾಗಿ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ಇನ್ನು ಒಳಗಡೆ ಪಾಕೆಟ್ ಕೂಡ ಫುಲ್ ಆರೆಂಜ್ ಕಲರ್ನಲ್ಲೇ ಬರುತ್ತೆ. ಹಾಗೆ ಇದನ್ನು ಹೇಗೆ ಕಟ್ ಮಾಡೋದು ಅಂದರೆ ಮೇಲ್ಗಡೆ ಭಾಗ ಕೊಟ್ಟಿರ್ತಾರೆ ನೋಡಿ, ಅಲ್ಲಿ ನೀಟಾಗಿ ಕಟ್ ಮಾಡಿ ನಿಮಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಪುಡಿಯನ್ನು ಮಾತ್ರ ತಗೊಂಡು ಅದನ್ನು ನೀಟಾಗಿ ಮತ್ತೆ ಕ್ಲಿಪ್ ಹಾಕಿ ಪ್ಯಾಕ್ ಮಾಡಿ ಫ್ರಿಜ್ಜಲ್ಲಿ ಕೂಡ ನೀವು ಸ್ಟೋರ್ ಮಾಡಿ ಇಡ್ಬೋದು. ಇಲ್ಲದೆ ಹೋದರೆ ಹಾಗೆ ಇಟ್ಟರೆ ಅದರದ್ದು ಫ್ಲೇವರ್ ಎಲ್ಲ ಹೋಗಿಬಿಡುತ್ತೆ. ಹಾಗೆ ಇದನ್ನು ಹೇಗೆ ಯೂಸ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ, ನೋಡೋಣ ಬನ್ನಿ. ಇದಕ್ಕೆ ನಾನು ಚಿಕ್ಕದೊಂದು ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಮುಲ್ತಾನಿ ಮಟ್ಟಿನ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ನಾನು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡೋದ್ರಿಂದ 2 ಟೇಬಲ್ ಸ್ಪೂನಷ್ಟು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೂ ಕೂಡ ಕತ್ತಿಗೆ, ಕೈಗೆ, ಕಾಲಿಗೆ ಅಪ್ಲೈ ಮಾಡ್ಕೊಳ್ಳೋರಾದರೆ ಇನ್ನು ಜಾಸ್ತಿ ಬೇಕಾದರೆ ನೀವು ಕಲಸಿ ಇಟ್ಕೋಬೋದು.
ಹಾಗೆ ಇದಕ್ಕೆ ನಾನು ಮನೆಯಲ್ಲೇ ಮಾಡಿರುವಂಥ ರೋಸ್ ವಾಟರನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ರೋಸ್ ವಾಟರ್ ಇಲ್ಲ ನಮ್ಮ ಹತ್ರ ಅಂತ ಅಂದ್ಕೊಂಡ್ರೆ ನೀರು ಕೂಡ ಯೂಸ್ ಮಾಡ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಈ ರೋಸ್ ವಾಟರ್ ಬಗ್ಗೆ ನಿಮಗೆ ಬೇಕಾಯಿತು ಅಂದರೆ ಆಲ್ರೆಡಿ ಒಂದು ವಿಡಿಯೋನ ಮಾಡಿ ಹಾಕಿದ್ದೀನಿ, ಅಲ್ಲಿ ಹೋಗಿ ಕೂಡ ನೀವು ಚೆಕ್ ಮಾಡಿ ಹೇಗೆ ಮಾಡೋದು ಅನ್ನೋದನ್ನು ಕೂಡ ತಿಳ್ಕೊಬೋದು. ಇಲ್ಲಿ 1 ಟೇಬಲ್ ಸ್ಪೂನಷ್ಟು ನಾನು ರೋಸ್ ವಾಟರ್ ಹಾಕ್ಕೊಂಡೆ. ಇನ್ನು ಅದಾದಮೇಲೆ 1 ಟೇಬಲ್ ಸ್ಪೂನಷ್ಟು ಹಾಲು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನೀವು ಜಾಸ್ತಿ ಕಲಿಸ್ಕೊಳ್ಳೋರಾದರೆ ಮತ್ತೊಂದು ಟೇಬಲ್ ಸ್ಪೂನಷ್ಟು ನೀವು ಹಾಲನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ನೀಟಾಗಿ ಕಲಿಸ್ಕೊಳ್ಬೇಕಾಗತ್ತೆ. ಈ ಪೇಸ್ಟ್ ನೀವು ಎಷ್ಟು ಚೆನ್ನಾಗಿ ಕಲಿಸ್ತೀರೋ ಅಷ್ಟು ಚೆನ್ನಾಗಿ ಇದ್ರದ್ದು ಘಮ, ಪರಿಮಳ, ಆಮೇಲೆ ರಿಸಲ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಹಾಗೆ ಅಷ್ಟು ನೀರಾಗಿ ಕೂಡ ಕಲಿಸ್ಕೊಳ್ಳೋಕೆ ಹೋಗಬೇಡಿ, ಅಷ್ಟು ಗಟ್ಟಿಯಾಗಿ ಕೂಡ ಕಲಿಸ್ಕೊಳ್ಳೋಕೆ ಹೋಗಬೇಡಿ, ಅಷ್ಟೇ ಮೀಡಿಯಮ್ ಆಗಿರಬೇಕು, ಆ ರೀತಿಯಾಗಿ ಕಲಿಸ್ಕೊಳ್ಳಿ. ಅದಾದಮೇಲೆ 5 ನಿಮಿಷ ಆದಮೇಲೆ ನಿಮ್ಮ ಮುಖನ ಸ್ವಲ್ಪ ಒದ್ದೆ ಮಾಡಿರಬೇಕು. ಹಾಗೆ ಕಲಸಿರುವಂಥ ಪೇಸ್ಟು ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನು ತೋರಿಸ್ತೀನಿ ನೋಡಿ. ನಿಮಗೆ ಎಲ್ಲಿ ಪಿಂಪಲ್ಸ್ ಇದೆಯೋ, ಡಾರ್ಕ್ ಸರ್ಕಲ್ಸ್ ಇದೆಯೋ ಅಲ್ಲಿ ಮಾತ್ರ ಅಪ್ಲೈ ಮಾಡಿಕೊಂಡ್ರೆ ಸಾಕು ಅನ್ನೋರಾದರೆ ಅಲ್ಲಿ ಬೇಕಾದರೆ ಅಪ್ಲೈ ಮಾಡ್ಕೋಬೋದು. ಇಲ್ಲ ನಮಗೆ ಫುಲ್ ಫೇಸಿಗೆ ಬೇಕು, ಗೋಲ್ಡನ್ ಗ್ಲೋ ಬೇಕು ಅಂದ್ಕೊಳ್ಳೋರಾದರೆ ನೀಟಾಗಿ ಫೇಸ್ ತುಂಬ ಅಪ್ಲೈ ಮಾಡ್ಕೋಬೇಕು. ಅಪ್ಪರ್ ಲಿಪ್, ಫೋರ್ ಹೆಡ್ ಮತ್ತು ಚಿಕ್ ಮೇಲೆ. ಹಾಗೆ ನಿಮ್ಮ ಡಾರ್ಕ್ ಸರ್ಕಲ್ಸ್ ಎಲ್ಲಿದೆಯೋ ಅಲ್ಲಿ, ಪಿಂಪಲ್ಸ್, ಪಿಗ್ಮೆಂಟೇಷನ್ ಎಷ್ಟು ಸಮಸ್ಯೆಗಳಿದೆಯೋ ಅಷ್ಟು ಸಮಸ್ಯೆಗಳನ್ನು ನೀವು ಬಗೆಹರಿಸ್ಕೊಳ್ಬೇಕಾದ್ರೆ ನೀಟಾಗಿ ಚೆನ್ನಾಗಿ ಅಪ್ಲೈ ಮಾಡ್ಕೋಬೇಕು. ಇದನ್ನು ಅಪ್ಲೈ ಮಾಡ್ಕೊಳ್ಳುವಾಗ ಕಣ್ಣಿಂದ ಸ್ವಲ್ಪ ದೂರ ಬಿಟ್ಟು ನೀವು ಅಪ್ಲೈ ಮಾಡ್ಕೊಳ್ಳಿ. ಇದರಲ್ಲಿ ಅರಿಶಿನ ಬಳಸಿರೋದ್ರಿಂದ ಆ್ಯಂಟಿ ಬ್ಯಾಕ್ಟೀರಿಯಾ ವಿರುದ್ಧ ಹೋರಾಡಿ ನಿಮ್ಮ ಸ್ಕಿನ್ನಲ್ಲಿರುವಂಥ ಡಲ್ಲಸ್ ಆಗಿರ್ಬೋದು, ಆ್ಯಕ್ನಿ ಮಾರ್ಕ್ಸ್ ಆಗಿರ್ಬೋದು, ಪಿಂಪಲ್ಸ್ ಆಗಿರ್ಬೋದು, ಪಿಗ್ಮೆಂಟೇಷನ್, ಡಾರ್ಕ್ ಸರ್ಕಲ್ಸ್ ಎಷ್ಟೇ ಸಮಸ್ಯೆಗಳಿದ್ರೂ ಕೂಡ ಕಂಪ್ಲೀಟಾಗಿ ರಿಮೂವ್ ಆಗುತ್ತೆ. ಹಾಗೆ ಇದನ್ನು ನೀವು ಸ್ಕ್ರಬ್ ಮಾಡ್ಕೊಳ್ಳೋಕೆ ಹೋಗಬೇಡಿ, ಜಸ್ಟ್ ಒಂದು ಫೇಸ್ ಪ್ಯಾಕ್ ಥರ ಅಷ್ಟೇ ಅಪ್ಲೈ ಮಾಡ್ಕೋಬೇಕು. ಇಲ್ಲಿ ನಿಮ್ಮ ಮುಖದಲ್ಲಿ ಜಾಸ್ತಿ ಮೊಡವೆ ಇತ್ತು ಅಂದರೆ ಜಾಸ್ತಿ ಸ್ಕ್ರಬ್ ಥರ ನೀವು ಯೂಸ್ ಮಾಡಿ ಉಜ್ಜಕ್ಕೆ ಹೋಗಬೇಡಿ, ಅದರಿಂದ ಬ್ಲಡ್ ಬರೋ ಚಾನ್ಸಸ್ ಕೂಡ ಇರುತ್ತೆ. ಇಲ್ಲಿ ಅಪ್ಲೈ ಮಾಡ್ಕೊಂಡಿದ್ದೀನಿ ನೋಡಿ, ಹೇಗೆ ಅಪ್ಲೈ ಮಾಡ್ಕೊಂಡಿದ್ದೀನೋ ಆ ಥರ ಅಪ್ಲೈ ಮಾಡಿಕೊಂಡು ಕಂಪ್ಲೀಟಾಗಿ ಅದು ಒಣಗಬೇಕು. ಅದಾದಮೇಲೆ ನೀವು ಬೇಕಾದರೆ ಅದನ್ನು ತಣ್ಣೀರಿಂದ ವಾಶ್ ಮಾಡ್ಕೊಳ್ಬೇಕಾಗತ್ತೆ. ಇದರಲ್ಲಿ ಕಸ್ತೂರಿ, ಟರ್ಮರಿಕ್, ಹಳದಿ ಬಳಸಿರೋದ್ರಿಂದ ನಿಮ್ಮ ಸ್ಕಿನ್ನು ಎಕ್ದಮ್ ಫಾಸ್ಟಾಗಿ ಗ್ಲೋ ಬರುತ್ತೆ ನೋಡಿ. ಹಾಗೆ ಇದರ ಫ್ಲೇವರ್ ಕೂಡ ಎಷ್ಟು ಚೆನ್ನಾಗಿದೆ ಅಂದರೆ ಸ್ಮೆಲ್ ಕೂಡ ಅಷ್ಟೇ ಚೆನ್ನಾಗಿದೆ. ಫ್ರೆಂಡ್ಸ್, ನಾ ಈ ಫೇಸ್ ಪ್ಯಾಕನ್ನು 2 ಟೈಮ್ ಯೂಸ್ ಮಾಡೋದ್ರಿಂದ ನಾನು ಜಾಸ್ತಿನೇ ಕಲಿಸ್ಕೊಂಡಿದ್ದೀನಿ. 1 ಟೈಮ್ ಮಾರ್ನಿಂಗ್ ಆದರೆ ಇನ್ನೊಂದು ಟೈಮು ನೈಟಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಕಲಿಸ್ಕೊಂಡಿದ್ದೀನಿ. ಈ ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಕೊಂಡ ತಕ್ಷಣ ಒಂದು 5-10 ನಿಮಿಷ ರೆಸ್ಟ್ ಮಾಡಿ ಅದಾದಮೇಲೆ ಕಂಪ್ಲೀಟಾಗಿ ಡ್ರೈ ಆಗುತ್ತೆ. ಸೊ ಇದನ್ನು ನಾವು ತಣ್ಣೀರಿಂದ ವಾಶ್ ಮಾಡ್ಕೊಂಬರ್ಬೇಕು. ಸೊ ನೋಡ್ತಾ ಇದ್ದೀರಲ್ವ, ತಣ್ಣೀರಿಂದ ವಾಶ್ ಮಾಡ್ಕೊಂಡಿದ್ದೀನಿ. ಒಂದು ಕಾಟನ್ ಟವೆಲಿಂದ ನೀಟಾಗಿ ಒರೆಸ್ಕೊಳ್ಳಿ.
ಜಾಸ್ತಿ ಟವಲಿಂದ ಉಜ್ಜಕ್ಕೆ ಹೋಗಬೇಡಿ, ಯಾಕಂದರೆ ಚಿಕ್ಕ ಚಿಕ್ಕ ಪಿಂಪಲ್ಸ್ ಎಲ್ಲ ಇರುತ್ತಲ್ಲ, ಅದರಿಂದ ಬ್ಲಡ್ ಬರುತ್ತೆ. ಸೊ ನೋಡ್ತಾ ಇದ್ದೀರಲ್ವ ಫೈನಲಿ ಯಾವ ರೀತಿಯಾಗಿ ಗ್ಲೋ ಬಂದಿದೆ ಅಂತ. ಸೊ ಇದನ್ನು ನೀವು 1 ಮಂತ್ ಯೂಸ್ ಮಾಡಿ ನೋಡಿ, ಡೆಫಿನೆಟ್ಲಿ ರಿಸಲ್ಟ್ ಬಂದೇ ಬರುತ್ತೆ. ಇನ್ನು ಹಾಗೆ ನಾಳೆ ಫಂಕ್ಷನ್ ಇದೆ ಅಂದರೆ ಬಿಫೋರೇ ಇದನ್ನು ಯೂಸ್ ಮಾಡಿ, ರಿಸಲ್ಟ್ ಅಂತೂ ಪಕ್ಕ 100% ಅಂತ ಹೇಳ್ಬೋದು.
ಸೊ ಫ್ರೆಂಡ್ಸ್, ಫೈನಲಿ ನೋಡಿದ್ರಲ್ಲ, ಬಂಜಾರಸ್ರವರ ಮುಲ್ತಾನಿ ಮಟ್ಟಿ ಯೂಸ್ ಮಾಡೋದ್ರಿಂದ acne marks, pimples, dark circles, pigmentation ಎಲ್ಲವನ್ನು ಕೂಡ ರಿಮೂವ್ ಮಾಡ್ಬೋದು. ಅದಲ್ಲದೆ ಇನ್ನು ಜಾಸ್ತಿ ಪಿಂಪಲ್ಸ್ ಆದವರು ಇದನ್ನು ಹೇಗೆ ಯೂಸ್ ಮಾಡಬೇಕು ಅಂತಂದರೆ, ಬೆಳಿಗ್ಗೆ ಒನ್ ಟೈಮ್ ಮತ್ತು ನೈಟ್ ಒನ್ ಟೈಮ್ ಇದನ್ನು ಯೂಸ್ ಮಾಡಬೇಕು. ಕಡಿಮೆ ಪಿಂಪಲ್ಸ್ ಇತ್ತು ಅಂದರೆ ಮಧ್ಯಾಹ್ನಕ್ಕೆ ಒನ್ ಟೈಮ್ ಇದನ್ನು ಯೂಸ್ ಮಾಡಿ. ಓಕೆ, ಇದನ್ನು ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಯಾರು ಬೇಕಾದರೂ ಕೂಡ ಯೂಸ್ ಮಾಡ್ಬೋದು, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಆಮೇಲೆ ಇದು ಒಂದು ನ್ಯಾಚುರಲ್ ಪ್ರಾಡಕ್ಟ್ ಆಗಿರೋದ್ರಿಂದ ನಿಮ್ಮ ಸ್ಕಿನ್ನು ಗ್ಲೋ ಮತ್ತು ಯಂಗ್ ಆಗಿಡೋದು ಕೂಡ ತುಂಬ ಸಹಾಯ ಮಾಡೋದು. ಅದಲ್ಲದೆ ಇದರಿಂದ ಯಾವುದೇ ರೀತಿಯಾದಂಥ ನಿಮ್ಮ ಸ್ಕಿನ್ ಕೂಡ ಡ್ಯಾಮೇಜ್ ಆಗೋದಿಲ್ಲ. ಸೊ ಗೈಸ್, ಈ ಪ್ರಾಡಕ್ಟ್ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ನೀವು ಕೂಡ ಫಾಲೋ ಮಾಡಿ, ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಕೂಡ ಶೇರ್ ಮಾಡಿ. ನಾಳೆ ಇದೇ ರೀತಿಯಾದಂತಹ ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.